ಕೂತಿದಾಗ ಒಬ್ರು ಬಂದಿರ್ಲಿಲ್ಲ. ಮಧುಚಂದ್ರನು ರವಿ ಅಣ್ಣ ಇಬ್ರು ಬಂದ್ರು. ಆ, ನಾನು ಏನಂತ ಹೇಳ್ದು ಅಂತ ಗೊತ್ತೇ, ನೀನ್ ಏನಾರ ಎಂ ಎಲ್ ಎ ಆಗೇ ಐತಿಯೇ, ನೀ ಮಾಡಿಸ್ಬೇಕು, ಇಲ್ಲ ಅಂದ್ರೆ ನೀ ಎಂ ಎಲ್ ಎ ಬಿಟ್ಟು ಹೋಗಿ ಈಗ ಅಂತ ನಾವ್ ಕೇಳ್ತಾವ. ಎಂ ಎಲ್ ಎ ಬಿಟ್ಟು ಹೋಗು, ಇಲ್ಲ ಮಾಡ್ಸು. ಅಷ್ಟೇ, ಅವೆರಡೇ ಮಾತು ನಮಗ್ ಬೇಕಾಗಿರೋದು. ನಮ್ಗೆ ಎಷ್ಟು ತೊಂದ್ರೆ ಐತೆ ಅಂತ. ಇವತ್ ಇವಾಗ ಬಂದ್ರ ಇವಾಗ ಬಂದ್ರ ಅನ್ಕೆರೆ ಅಣೆ, ಇವತ್ತು ಹನಕೆರೆ ಅಣೆ ಬಂದ್ರೋ ಇಲ್ವೋ ಹೇಳಿ ಅಷ್ಟ.
ಮಕ್ಕಳು ರೋಡಲ್ಲಿ ಹೋಗ್ಬೇಕಾದ್ರೆ ಬಸ್ ಯಾರ್ ಜವಾಬ್ದಾರಿ?
ಯಾವ ತರ ನಾವ್ ಬರ್ಬೇಕು, ಯಾವ ತರ ಹೋಗ್ಬೇಕು, ಹೆಂಗ್
ಅವ್ರ ಹನಕೆರೆ ಬರ್ಲಕ್ ಬಿಡಿ, ಮ್ಯಾಲ್ ಬರ್ತಾರೆ.
ಸರ್, ಆರ್ ಯಾವ ತರ ಬರ್ಬೇಕು?
ನಡಿಬೇಕು? ನಾವು ಗದ್ದೆಗಳವೆ, ಹೊಸ ದನಗಳು ಅಟ್ಕೋಬೇಕು, ನಾವು ಜೊತೆಲಿ ಹೋಗ್ಬೇಕು. ಏನ್ ಮಾಡೋದು ಹೇಳಿ.
ಸರ್, ಆರ್ ಗಂಟೆ ಆದ್ಮೇಲೆ ಆರ್ ಗಂಟೆ ಆದ್ಮೇಲೆ ನಾವ್ ಯಾರು ಓಡಾಡೋದಿಲ್ಲ ಆ ಕಾರ್ಗಳು ಆಕ್ಸಿಡೆಂಟ್ ಆದ್ರೆ ಕೇಳೋರೇ ಗತಿ ಇಲ್ಲ ಸರ್.
ನೀವ್ ಬರೋರೇನೋ ಶ್ರೀಮಂತರು ಹೊಂಟೈತಾರೆ, ಏನೋ ಕಾರಲ್ಲಿ ಸ್ಕೂಟಲ್ಲಿ ಎಲ್ಲ ಹೊಂಟೈತಾರೆ. ಬಡವ್ರ ಮಕ್ಳು ಏನ್ ಮಾಡೋದು? ಮಕ್ಳುಗಳು ಹೆಣ್ಮಕ್ಳುಗಳು ಕಾಲೇಜಿಗೆ ಬರ್ತಾರೆ. ಕಾಲೇಜಿಗೆ ಬಂದಾಗ ಅಕಸ್ಮಾತ್ ಯಾರು ಒಂದ್ ಏನಾರ ಮಾಡಿದ್ರು ಆ ಮಕ್ಳುಗಳ ಗತಿ ಏನು?
ಹಲೋ, ಇಲ್ಲಿ ಹೊರಡ್ತಾರೆ ರಾಮನಗರದಿಂದ ಲೋಗೋ ಇದ್ ಮಾಡು.
ಅದೇ ಫಸ್ಟ್ ಮಾಡಿಸ್ತಾರ ಯಾರು ಅಲ್ಲಿ? ಅದ ನಮ್ಗೆ ಮಾಹಿತಿ ಕೊಡಿ. ಅಲ್ಲಿ ಬಿಟ್ಟು ಇಲ್ಲಿ ಮಾಡಿಸ್ತಾರ ಕೇಳಿ.
ಮಕ್ಳು ಮನೆ ಬರ್ತವೆ ಅನ್ನೋದು ನಮಗ್
ಹಾ, ಈಗ Sumalatha ಏನ್ ಹೇಳಿದ್ಲು? ಮಂಡ್ಯ ತಾಲೂಕ್ಕೆ ನಾನು ಸೊಸೆ, ನಿಮ್ಗೆ ಏನ್ ಬೇಕು ಮಾಡ್ತೀವಿ ಅಂತ ಕೇಳಿದ್ರು.
ಒಳ್ಳೇದ್ ಮಾಡ್ತೀನಿ ಅಂದ್ರು ಸರ್. ಏನ್ ಮಾಡಿದಾರೆ ಸರ್?
ಅವ್ರು ಅಲ್ಲಿ ಕೂತ್ಕ ಮಾತಾಡ್ದ ಇಲ್ಲಿಗ್ ಬರ್ಬೇಕಾಯ್ತು ಹೇಳಕ್ಕೆ.
ಏನು ಮಾಡಿಲ್ಲ ಸರ್. ಏನು ಮಾಡಿಲ್ಲ ಸರ್. ಮಂಡ್ಯಕ್ಕೆ ಏನು ಮಾಡಿಲ್ಲ ಅವ್ರು.
ಯಾಕೆ ಅವ್ರೇನು ತಿರ್ಗಾ ನಾನ್ ಎಂ ಎಲ್ ಎ ಬೇಕು ಅಂತ ಮಾಡಿಸ್ತಾ ಇದಾರೆ? ನಾವ್ ಹೇಳಿರೋದಕ್ಕೆ ದಿನ ನಮ್ಮ ಯಾಕರ ನಮ್ ಫಂಕ್ಷನ್ ಬಂದಾಗ ದಿನ ಪ್ಯಾಚಪ್ ಕೊಡ್ತೀವಿ ನಾವು. ನೀವೆಂದ್ರಲ್ಲ ಎಲ್ಲ ನಮ್ಮೂರ್ ಹನಕೆರೆ ಅಂಡರ್ ಪಾಸ್ ಬಂದ್ ನಿಂತ್ಕೋತೀನಿ ನಾನು, ಅವತ್ ಮಾಡ್ಸೋ ಗ್ಯಾರಂಟಿ ನಂದು ಅಂತ ಹೇಳಿದ್ರಲ್ಲ.
ಸೊಸೆಬಾಗಿ ಮಾಡೋ ಕೆಲ್ಸ ಏನು ಇಲ್ಲ ಸರ್.
ಇವತ್ ಯಾಕೆ ನಮ್ಮ ನಾಳೆಗೆ ಹಬ್ಬ ಬಿಟ್ಬಿಟ್ಟು ಯಾಕೆ ಬರ್ಬೇಕಾಯ್ತು ನಾವು?
Sumalatha ಸೊಸೆಯಾಗಿ ಏನು ಮಾಡ್ದಲ್ಲ ಸರ್ ಅವರು. ಸುಮ್ ಗೆದ್ದೋಗಿದ್ದು ಅಷ್ಟೇ ಸರ್ ಅವರು.
ಆ ಯಾಕ್ ಬರ್ಬೇಕಾಯ್ತು ಹಬ್ಬ? ಯಾಕೆ ಬಿಟ್ಬಿಟ್ಟು ಬರ್ಬೇಕಾಯ್ತು? ನಮ್ಮ ಮನೇಲಿ ಏನು ಕೆಲ್ಸಗಳಿಲ್ಲ. ಕೂತಿದಾಗ ಒಬ್ರು ಬಂದಿರ್ಲಿಲ್ಲ. ಮಧುಚಂದ್ರನು ರವಿ ಅಣ್ಣ ಇಬ್ರು ಬಂದ್ರು. ಆ, ನಾನು ಏನಂತ ಹೇಳ್ದು ಅಂತ ಗೊತ್ತೇ, ನೀನ್ ಏನಾರ ಎಂ ಎಲ್ ಎ ಆಗೇ ಐತಿಯೇ, ನೀ ಮಾಡಿಸ್ಬೇಕು, ಇಲ್ಲ ಅಂದ್ರೆ ನೀ ಎಂ ಎಲ್ ಎ ಬಿಟ್ಟು ಹೋಗಿ ಈಗ ಅಂತ ನಾವ್ ಕೇಳ್ತಾವ. ಎಂ ಎಲ್ ಎ ಬಿಟ್ಟು ಹೋಗು, ಇಲ್ಲ ಮಾಡ್ಸು. ಅಷ್ಟೇ, ಅವೆರಡೇ ಮಾತು ನಮಗ್ ಬೇಕಾಗಿರೋದು. ನಮ್ಗೆ ಎಷ್ಟು ತೊಂದ್ರೆ ಐತೆ ಅಂತ.
ಮಕ್ಕಳು ರೋಡಲ್ಲಿ ಹೋಗ್ಬೇಕಾದ್ರೆ ಬಸ್ ಯಾರ್ ಜವಾಬ್ದಾರಿ?
ಇವತ್ ಇವಾಗ ಬಂದ್ರ ಇವಾಗ ಬಂದ್ರ ಹನಕೆರೆ ಅಣೆ, ಇವತ್ತು ಹನಕೆರೆ ಅಣೆ ಬಂದ್ರೋ ಇಲ್ವೋ ಹೇಳಿ ಅಷ್ಟ. ಯಾವ ತರ ನಾವ್ ಬರ್ಬೇಕು, ಯಾವ ತರ ಹೋಗ್ಬೇಕು,
ಅವ್ರ ಹನಕೆರೆ ಬರ್ಲಕ್ ಬಿಡಿ, ಮ್ಯಾಲ್ ಬರ್ತಾರೆ.
ಸರ್, ಯಾವ ತರ ಬರ್ಬೇಕು?
ಹೆಂಗ್ ನಡಿಬೇಕು? ನಾವು ಗದ್ದೆಗಳವೆ, ಹೊಸ ದನಗಳು ಅಟ್ಕೋಬೇಕು, ನಾವು ಜೊತೆಲಿ ಹೋಗ್ಬೇಕು. ಏನ್ ಮಾಡೋದು ಹೇಳಿ.
ಸರ್, ಆರ್ ಗಂಟೆ ಆದ್ಮೇಲೆ ಆರ್ ಗಂಟೆ ಆದ್ಮೇಲೆ ನಾವ್ ಯಾರು ಓಡಾಡೋದಿಲ್ಲ
ನೀವ್ ಬರೋರೇನೋ ಶ್ರೀಮಂತರು ಹೊಂಟೈತಾರೆ, ಏನೋ ಕಾರಲ್ಲಿ ಸ್ಕೂಟಲ್ಲಿ ಎಲ್ಲ ಹೊಂಟೈತಾರೆ. ಬಡವ್ರ ಮಕ್ಳು ಏನ್ ಮಾಡೋದು?
ಆಕ್ಸಿಡೆಂಟ್ ಆದ್ರೆ ಕೇಳೋರೇ ಗತಿ ಇಲ್ಲ ಸರ್.
ಮಕ್ಳುಗಳು ಹೆಣ್ಮಕ್ಳುಗಳು ಕಾಲೇಜಿಗೆ ಬರ್ತಾರೆ. ಕಾಲೇಜಿಗೆ ಬಂದಾಗ ಅಕಸ್ಮಾತ್ ಯಾರು ಒಂದ್ ಏನಾರ ಮಾಡಿದ್ರು ಆ ಮಕ್ಳುಗಳ ಗತಿ ಏನು?
ಹಲೋ, ಇಲ್ಲಿ ಹೊರಡ್ತಾರೆ ರಾಮನಗರದಿಂದ ಲೋಗೋ ಇದ್ ಮಾಡು.
ಅದೇ ಫಸ್ಟ್ ಮಾಡಿಸ್ತಾರ ಯಾರು ಅಲ್ಲಿ? ಅದ ನಮ್ಗೆ ಮಾಹಿತಿ ಕೊಡಿ. ಅಲ್ಲಿ ಬಿಟ್ಟು ಇಲ್ಲಿ ಮಾಡಿಸ್ತಾರ ಕೇಳಿ.
ಮಕ್ಳು ಮನೆ ಬರ್ತವೆ ಅನ್ನೋದು ನಮಗ್
ಹಾ, ಈಗ Sumalatha ಏನ್ ಹೇಳಿದ್ಲು? ಮಂಡ್ಯ ತಾಲೂಕ್ಕೆ ನಾನು ಸೊಸೆ, ನಿಮ್ಗೆ ಏನ್ ಬೇಕು ಮಾಡ್ತೀವಿ ಅಂತ ಕೇಳಿದ್ರು.
ಒಳ್ಳೇದ್ ಮಾಡ್ತೀನಿ ಅಂದ್ರು ಸರ್. ಏನ್ ಮಾಡಿದಾರೆ ಸರ್?
ಅವ್ರು ಅಲ್ಲಿ ಕೂತ್ಕ ಮಾತಾಡ್ದ ಇಲ್ಲಿಗ್ ಬರ್ಬೇಕಾಯ್ತು ಹೇಳಕ್ಕೆ.
ಏನು ಮಾಡಿಲ್ಲ ಸರ್. ಏನು ಮಾಡಿಲ್ಲ ಸರ್. ಮಂಡ್ಯಕ್ಕೆ ಏನು ಮಾಡಿಲ್ಲ ಅವ್ರು.
ಯಾಕೆ ಅವ್ರೇನು ತಿರ್ಗಾ ನಾನ್ ಎಂ ಎಲ್ ಎ ಬೇಕು ಅಂತ ಮಾಡಿಸ್ತಾ ಇದಾರೆ? ನಾವ್ ಹೇಳಿರೋದಕ್ಕೆ ದಿನ ನಮ್ಮ ಯಾಕರ ನಮ್ ಫಂಕ್ಷನ್ ಬಂದಾಗ ದಿನ ಪ್ಯಾಚಪ್ ಕೊಡ್ತೀವಿ ನಾವು. ನೀವೆಂದ್ರಲ್ಲ ಎಲ್ಲ ನಮ್ಮೂರ್ ಹನಕೆರೆ ಅಂಡರ್ ಪಾಸ್ ಬಂದ್ ನಿಂತ್ಕೋತೀನಿ ನಾನು, ಅವತ್ ಮಾಡ್ಸೋ ಗ್ಯಾರಂಟಿ ನಂದು ಅಂತ ಹೇಳಿದ್ರಲ್ಲ.
ಸೊಸೆಬಾಗಿ ಮಾಡೋ ಕೆಲ್ಸ ಏನು ಇಲ್ಲ ಸರ್.
ಇವತ್ ಯಾಕೆ ನಮ್ಮ ನಾಳೆಗೆ ಹಬ್ಬ ಬಿಟ್ಬಿಟ್ಟು ಯಾಕೆ ಬರ್ಬೇಕಾಯ್ತು ನಾವು?
Sumalatha ಸೊಸೆಯಾಗಿ ಏನು ಮಾಡ್ದಲ್ಲ ಸರ್ ಅವರು. ಸುಮ್ ಗೆದ್ದೋಗಿದ್ದು ಅಷ್ಟೇ ಸರ್ ಅವರು.
ಆ ಯಾಕ್ ಬರ್ಬೇಕಾಯ್ತು ಹಬ್ಬ? ಯಾಕೆ ಬಿಟ್ಬಿಟ್ಟು ಬರ್ಬೇಕಾಯ್ತು? ನಮ್ಮ ಮನೇಲಿ ಏನು ಕೆಲ್ಸಗಳಿಲ್ಲ.